ಮನೆಯಲ್ಲಿ ಹಣ ಏಕೆ ನಿಲ್ಲುವುದಿಲ್ಲ? ಒಂದೇ ಒಂದು ತಪ್ಪು ಸಾಕು, ನಿಮ್ಮ ಸೌಭಾಗ್ಯವೇ ಹೋದಂತೆ. ಅದೃಷ್ಟ ಮನೆ ಬಿಟ್ಟು ಹೋಗುತ್ತದೆ. ನೀವು ಎಷ್ಟೇ ಕಷ್ಟಪಟ್ಟರೂ ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲವೇ? ಇದಕ್ಕೆ ಕಾರಣ ಬೇರೆಲ್ಲೂ ಇಲ್ಲ, ನೀವು ತಿಳಿಯದೆ ಮಾಡುವ ಒಂದು ಸಣ್ಣ ನಿರ್ಲಕ್ಷ್ಯ ನಿಮ್ಮ ಸಂಪೂರ್ಣ ಕುಟುಂಬವನ್ನೇ ಸಂಕಷ್ಟದ ಸುಳಿಗೆ ತಳ್ಳಬಹುದು. ಹೌದು, ಈ ತಪ್ಪು ಸಾಕು, ಮನೆಯ ಮಹಾಲಕ್ಷ್ಮಿಯೇ ನಿಮ್ಮನ್ನು ತೊರೆದು ಹೋಗುತ್ತಾಳೆ. ಈ ಸತ್ಯ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರಿಗೆ ತಿಳಿದಿರುವುದಿಲ್ಲ ಮತ್ತು ತಿಳಿಯದ ತಪ್ಪು ಮಾಡಿ ಜೀವನವಿಡೀ ಕಷ್ಟಪಡುತ್ತಾರೆ. ಮಾಹಿತಿಯನ್ನು ಅರ್ಧದಲ್ಲೇ ಬಿಟ್ಟು ಹೋಗಬೇಡಿ, ಏಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿ. ನಮ್ಮ ಹಿರಿಯರು ಮತ್ತು ಪುರಾತನ ಜ್ಯೋತಿಷ್ಯಶಾಸ್ತ್ರವು ಕೆಲವು ಮುಖ್ಯ ಕಾರಣಗಳೇನು ಮತ್ತು ಮನೆಯಲ್ಲಿ ಹಣ ಸ್ಥಿರವಾಗಿ ನಿಲ್ಲಲು ಈ ಇಪ್ಪತ್ಮೂರು ಸರಳ ನಿಯಮಗಳನ್ನು ಪಾಲಿಸಬೇಕು. ಒಂದು, ಬೆಳಗಿನ ಜಾವ ಏಳುವುದು. ಸೂರ್ಯ ಹುಟ್ಟುವ ಮುಂಚೆಯೇ ಎದ್ದೇಳಬೇಕು. ಎರಡು, ದೇವರ ಪೂಜೆ. ದೇವರ ಫೋಟೋ ಮತ್ತು ವಿಗ್ರಹಗಳಿಗೆ ಅಷ್ಟಗಂಧವನ್ನು ಇಟ್ಟು ಪೂಜಿಸಬೇಕು. ಮೂರು, ಮುಖ್ಯದ್ವಾರ. ಸಾಯಂಕಾಲ ಏಳು ಗಂಟೆಯವರೆಗೆ ಮನೆಯ ಮುಖ್ಯದ್ವಾರವನ್ನು ತೆರೆದಿಡಬೇಕು. ನಾಲ್ಕು, ಧೂಪ ಹಾಕುವುದು. ಸಾಯಂಕಾಲದ ಸಮಯದಲ್ಲಿ ಮನೆಗೆ ಧೂಪವನ್ನು ಹಾಕಬೇಕು. ಐದು, ಹೊಸ್ತಿಲ ಪೂಜೆ. ಸಾಯಂಕಾಲ ಹೊಸ್ತಿಲಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಹೂವನ್ನು ಇಡಬೇಕು. ಆರು, ರಂಗೋಲಿ. ಬೆಳಕು ಹರಿಯುವ ಮುಂಚೆಯೇ ಮನೆಯ ಬಾಗಿಲ ಮುಂದೆ ನೀರು ಹಾಕಿ ರಂಗೋಲಿ ಹಾಕಬೇಕು. ಏಳು, ಶುಚಿತ್ವ. ಮನೆಯನ್ನು ಯಾವಾಗಲೂ ಶುಚಿಯಾಗಿ ಇರಿಸಬೇಕು. ಎಂಟು, ಮನೆ ಒರೆಸುವುದು. ಮನೆಯನ್ನು ಒರೆಸುವಾಗ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಹಾಗೂ ಸ್ವಲ್ಪ ಅರಿಶಿನ ಹಾಕಿ ಒರೆಸಬೇಕು. ಒಂಬತ್ತು, ಪರಿಮಳಭರಿತ ಹೂಗಳು. ಮನೆಯ ಒಳಗೆ ಪ್ರವೇಶಿಸುವಾಗ ಎದುರಿಗೆ ಪರಿಮಳ ಬೀರುವ ಹೂಗಳನ್ನು ಇರಿಸಬೇಕು. ಹತ್ತು, ಗಿಡಗಳು. ಮನೆಯ ಬಾಗಿಲ ಸುತ್ತಮುತ್ತಲೂ ಮುಳ್ಳಿನ ಗಿಡಗಳು ಹಾಗೂ ಅನಗತ್ಯ ಪೊದೆಗಳು ಇರದ ಹಾಗೆ ನೋಡಿಕೊಳ್ಳಬೇಕು. ಹನ್ನೊಂದು, ಕಿಟಿಕಿಗಳು. ಮನೆಯಲ್ಲಿ ಉತ್ತರ ದಿಕ್ಕಿನ ಕಿಟಿಕಿಗಳನ್ನು ತೆರೆದು ದಕ್ಷಿಣ ದಿಕ್ಕಿನ ಕಿಟಿಕಿಗಳನ್ನು ಮುಚ್ಚಬೇಕು. ಹನ್ನೆರಡು, ಹಿಂಬಾಗಿಲು. ಮನೆಯಲ್ಲಿ ಹಿಂಬಾಗಿಲು ಇದ್ದರೆ ಅದನ್ನು ಹೆಚ್ಚಾಗಿ ತೆರೆದಿಡಬಾರದು. ಮುಖ್ಯದ್ವಾರವನ್ನೇ ಯಾವಾಗಲೂ ಬಳಸಬೇಕು. ಹದಿಮೂರು, ಲಕ್ಷ್ಮಿಯ ಚಿತ್ರಪಟ. ಮನೆಯಲ್ಲಿ ನಿಂತಿರುವ ಭಂಗಿಯಲ್ಲಿರುವ ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಚಿತ್ರಪಟವಿದ್ದಲ್ಲಿ ಅದನ್ನು ಪೂಜಿಸಬಾರದು. ಹದಿನಾಲ್ಕು, ಸ್ವಚ್ಛಗೊಳಿಸುವಿಕೆ. ನಿಂಬೆ ರಸ ಬೆರೆಸಿದ ನೀರಿನಿಂದ ಬಾಗಿಲುಗಳನ್ನು ಮತ್ತು ಕಿಟಕಿಗಳನ್ನು ಸ್ವಚ್ಛಗೊಳಿಸುತ್ತಿರಬೇಕು. ಹದಿನೈದು, ಶುದ್ಧೀಕರಣ. ಪ್ರತಿದಿನ ಮನೆಯನ್ನು ಶುಚಿಗೊಳಿಸಲು ಬಳಸುವ ನೀರಿನಲ್ಲಿ ಕಲ್ಲುಪ್ಪನ್ನು ಸೇರಿಸಿ ಒರೆಸುವುದು ಉತ್ತಮ. ಹದಿನಾರು, ಪರ್ಸ್ ಲಾಕರ್. ನಿಮ್ಮ ಪರ್ಸ್, ಲಾಕರ್ ಅಥವಾ ಗಲ್ಲಾಪೆಟ್ಟಿಗೆಯಲ್ಲಿ ಹಣ ಸಂಪೂರ್ಣವಾಗಿ ಖಾಲಿಯಾಗದ ಹಾಗೆ ನೋಡಿಕೊಳ್ಳಿ. ಹದಿನೇಳು, ಹಣ ಇಡುವ ಸ್ಥಳ.
ಹಣವನ್ನು ಎಲ್ಲೆಂದರೆ ಕನ್ನಡಿ ಮುಂದೆ, ಟಿವಿ ಸ್ಟ್ಯಾಂಡ್ ಹತ್ತಿರ ಇಡದೆ ಬೀರು ಅಥವಾ ಲಾಕರ್ನಲ್ಲಿ ಇಟ್ಟು ಬೀಗವನ್ನು ಹಾಕಬೇಕು. ಹದಿನೆಂಟು. ಏಲಕ್ಕಿ. ನಿಮ್ಮ ಪರ್ಸ್, ಲಾಕರ್ ಅಥವಾ ಗಲ್ಲಾಪೆಟ್ಟಿಗೆಯಲ್ಲಿ ಎಲ್ಲೂ ಒಡೆಯದ, ಅಂದರೆ ಪೂರ್ಣ ಐದು ಏಲಕ್ಕಿಗಳನ್ನು ಇರಿಸಬೇಕು. ಹತ್ತೊಂಬತ್ತು. ದೃಷ್ಟಿ ನಿವಾರಣೆ. ನಿಮ್ಮ ಮನೆಯ ಮೇಲೆ ಕೆಟ್ಟ ಕಣ್ಣು ಬಿದ್ದಿದೆ ಅಂತ ಅನಿಸಿದರೆ ಮೂರು ಕೆಂಪು ಮೆಣಸಿನಕಾಯಿ, ಸ್ವಲ್ಪ ಸಾಸಿವೆ ಮತ್ತು ಉಪ್ಪನ್ನು ತೆಗೆದುಕೊಂಡು ತಲೆಯ ಮೇಲೆ ಪ್ರದಕ್ಷಿಣಾಕಾರವಾಗಿ ತಿರುಗಿಸಿ ಅದನ್ನು ಬೆಂಕಿಯಲ್ಲಿ ಸುಟ್ಟುಹಾಕಿ. ಇಪ್ಪತ್ತು. ಉಪ್ಪಿನ ಪರಿಹಾರ. ಅಡುಗೆ ಮನೆಯಲ್ಲಿ ಒಂದು ಕಾಲು ಕಿಲೋಗ್ರಾಂ ಉಪ್ಪನ್ನು ಕಟ್ಟಿ ಅದನ್ನು ಹೊರಗಿನವರು ನೋಡದ ಸ್ಥಳದಲ್ಲಿ ಇರಿಸಿ. ಇಪ್ಪತ್ತೊಂದು. ಮೆಹಂದಿ. ವಿವಾಹಿತ ಮಹಿಳೆಯರು ಹಬ್ಬ ಹರಿದಿನಗಳಲ್ಲಿ ಕೈಗೆ ಮೆಹಂದಿಯನ್ನು ಹಚ್ಚಿಕೊಳ್ಳಬೇಕು. ಇದು ಲಕ್ಷ್ಮೀದೇವಿಯ ಅನುಗ್ರಹವನ್ನು ತರುತ್ತದೆ. ಇಪ್ಪತ್ತೆರಡು. ಪತಿಯ ಸೇವೆ. ಪ್ರತಿ ರಾತ್ರಿ ಮಲಗುವಾಗ ಪತ್ನಿಯು ಐದು ನಿಮಿಷವಾದರೂ ಪತಿಯ ಪಾದಗಳನ್ನು ಒತ್ತಬೇಕು. ಇಂತಹ ಮನೆಗಳಲ್ಲಿ ಸುಖ ಸಮೃದ್ಧಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ. ಇಪ್ಪತ್ಮೂರು. ಹೂವು ಮುಡಿಯುವುದು. ವಿವಾಹಿತ ಮಹಿಳೆಯರು ಗುಲಾಬಿ ಅಥವಾ ಸುಗಂಧಭರಿತ ಹೂಗಳನ್ನು ತಲೆಗೆ ಮುಡಿದುಕೊಳ್ಳಬೇಕು. ಇದು ಶುಕ್ರನನ್ನು ಬಲಪಡಿಸುತ್ತದೆ ಮತ್ತು ತಾಯಿ ಲಕ್ಷ್ಮಿಯ ಆಶೀರ್ವಾದವನ್ನು ತರುತ್ತದೆ. ನಾವೆಲ್ಲರೂ ಮಹಾಭಾರತದ ಅಕ್ಷಯ ಪಾತ್ರೆಯ ಕಥೆಯನ್ನು ಕೇಳಿದ್ದೇವೆ. ಆ ಪಾತ್ರೆಯ ವಿಶೇಷತೆಯೇನು? ಸೂರ್ಯದೇವನು ಪಾಂಡವರಿಗೆ ನೀಡಿದ ಆ ಪಾತ್ರೆಯು ದ್ರೌಪದಿಯು ಊಟ ಮಾಡುವವರೆಗೂ ಅವರಿಗೆ ಬೇಕಾದಷ್ಟು ಆಹಾರವನ್ನು ಅಕ್ಷಯವಾಗಿ, ಅಂದರೆ ಎಂದಿಗೂ ಮುಗಿಯದಂತೆ ನೀಡುತ್ತಿತ್ತು. ಇದು ಕೇವಲ ಆಹಾರದ ವಿಷಯವಲ್ಲ, ಇದು ಅಕ್ಷಯ ಸಮೃದ್ಧಿಯ ಸಂಕೇತ. ನಮ್ಮ ಮನೆಗಳಲ್ಲಿಯೂ ಸಹ ಹಣ ಮತ್ತು ಸಮೃದ್ಧಿಯು ಇದೇ ರೀತಿ ಅಕ್ಷಯವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ನಾವು ಪಾಲಿಸುವ ಈ ಎಲ್ಲ ಇಪ್ಪತ್ತೆರಡು ನಿಯಮಗಳು ಆ ಸಮೃದ್ಧಿಯನ್ನು ಆಕರ್ಷಿಸಲು ಸಹಾಯ ಮಾಡುತ್ತವೆ. ಆದರೆ ಆ ಅಕ್ಷಯ ಪಾತ್ರೆಯಂತೆ ನಮ್ಮ ಮನೆಗೆ ಬಂದ ಸಂಪತ್ತನ್ನು ಹಿಡಿದಿಡಲು, ಅದನ್ನು ಬೆಳೆಸಲು ಮತ್ತು ಅದು ಎಂದಿಗೂ ಖಾಲಿಯಾಗದಂತೆ ನೋಡಿಕೊಳ್ಳಲು ನಮಗೆ ಒಂದು ದೈವಿಕ ಆಧಾರ ಅಥವಾ ಪೀಠದ ಅವಶ್ಯಕತೆ ಇರುತ್ತದೆ. ಅಕ್ಷಯ ಪಾತ್ರೆಯು ಹೇಗೆ ಆಹಾರಕ್ಕೆ ಒಂದು ಪಾತ್ರೆಯಾಗಿತ್ತೋ ಹಾಗೆಯೇ ಮಹಾಲಕ್ಷ್ಮಿಯು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಲು ಒಂದು ಪವಿತ್ರವಾದ ಪೀಠದ ಅವಶ್ಯಕತೆ ಇರುತ್ತದೆ. ಈ ಅಕ್ಷಯ ಪಾತ್ರೆಯ ಅದ್ಭುತ ಶಕ್ತಿ ಮತ್ತು ಮಹತ್ವವನ್ನು ಗಮನದಲ್ಲಿಟ್ಟುಕೊಂಡೇ ನಿಮ್ಮ ಕುಟುಂಬದ ಬೆಳವಣಿಗೆ, ಸಂಪತ್ತು ಮತ್ತು ಸಮೃದ್ಧಿಗಾಗಿ Katha Sala ದವರು ಒಂದು ವಿಶೇಷವಾದ ಅಕ್ಷಯ ಪಾತ್ರೆಯನ್ನು ಸಿದ್ಧಪಡಿಸಿದ್ದಾರೆ. ಮಹಾಭಾರತದ ಪಾತ್ರೆಯು ಆಹಾರವನ್ನು ಅಕ್ಷಯವಾಗಿಸಿದರೆ, ನಮ್ಮ ಈ Katha Sala ಅಕ್ಷಯ ಪಾತ್ರೆಯು ನಿಮ್ಮ ಮನೆಯಲ್ಲಿ ಧನಧಾನ್ಯ ಮತ್ತು ಐಶ್ವರ್ಯವನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಇದರ ವಿಶೇಷತೆ ಎಂದರೆ ಐಶ್ವರ್ಯದ ಸಂಕೇತವಾದ ನೂರ ಎಂಟು ಲಕ್ಷ್ಮೀ ನಾಣ್ಯಗಳನ್ನು ಇದರಲ್ಲಿ ವಿಶೇಷವಾಗಿ ಅಳವಡಿಸಲಾಗಿದೆ. ನಿಮ್ಮ ಮನೆಯಲ್ಲೂ ಸಕಾರಾತ್ಮಕ ಶಕ್ತಿ ಮತ್ತು ಸಂಪತ್ತು ಎಂದಿಗೂ ಬತ್ತಿ ಹೋಗಬಾರದು ಎನ್ನುವುದೇ ಇದರ ಉದ್ದೇಶ. ಈ ಅದ್ಭುತ Katha Sala ಅಕ್ಷಯ ಪಾತ್ರೆಯನ್ನು ನಿಮ್ಮದಾಗಿಸಿಕೊಳ್ಳಲು ಈಗಲೇ ಕೆಳಗೆ ಕಾಣಿಸುತ್ತಿರುವ ನಂಬರ್ಗೆ ವಾಟ್ಸಾಪ್ ಮಾಡಿ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ.